ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನಾನು ಇವತ್ತು ನನಗೆ ವಿಧಾನಸೌಧದಲ್ಲಿ ಮಾತಾಡಬೇಕು ಅಂತ ಬಹಳ ಆಸೆ ಇತ್ತು. ಬೆಳಗಿನ ಜಾವ ಮೂರು ಗಂಟೆ, ಎರಡು ಮುಕ್ಕಾಲು ಮೂರು ಗಂಟೆಗೆ ನನ್ನ ಧರ್ಮಪತ್ನಿ ಫೋನ್ ಮಾಡಿದ್ದಾಳೆ, ನೋಡ್ಕೊಳ್ಳಿಲ್ಲ. ನನ್ನ ಮಗಳು ಫೋನ್ ಮಾಡಿದ್ದಾಳೆ, ನೋಡ್ಕೊಳ್ಳಿಲ್ಲ. ಆಮೇಲೆ ನನ್ನ ಗನ್ಮನ್ ಬಂದು ಎಬ್ಬಿಸ್ದ, ನನ್ನ ಧರ್ಮಪತ್ನಿ ಫೋನ್ ಮಾಡಿದ್ದಾಳೆ ಅಂತ ಕೇಳಿದೆ, ಈ ತರ ಆಗಿದೆ ಅಂತ ಹೇಳಿದ್ರು. ತಕ್ಷಣ ಹೊರಟು ವಿಧಿನೇ ಇಲ್ಲ. ನಿಮ್ಗೆಲ್ಲ ಗೊತ್ತಿದೆ, ನನ್ನ ರಾಜಕಾರಣದ ಬದುಕಿನಲ್ಲಿ ತಂದೆ ಮಗನಿಗೆ ಯಾವ ರೀತಿ ಪೋಷಣೆ ಮಾಡ್ತಿದ್ರು ಆ ರೀತಿ ಪೋಷಣೆ ಮಾಡಿ ಇಲ್ಲಿವರೆಗೂ ಬೆಳೆಸಿದ್ದಾರೆ. ಮೊಯ್ಲಿಯವರು ಫಸ್ಟ್ ಟಿಕೆಟ್ ಕೊಟ್ರು. ನಾನು ಯೂತ್ ಕಾಂಗ್ರೆಸ್ ಇದು ವಿದ್ಯಾರ್ಥಿ ನಾಯಕರಾಗಿದ್ದಾಗ ಬಂಗಾರಪ್ಪನವರು ಅವರ ಜೊತೆಯಲ್ಲಿ ವಿದ್ಯಾರ್ಥಿ ನಾಯಕ ಇದ್ದಾಗ ಅವ್ರ ಪಕ್ಷದ ಅಧ್ಯಕ್ಷರಾಗಿದ್ರು. ಅವ್ರ ಮಂತ್ರಿ ಮಂಡಲದಲ್ಲಿ ಮಂತ್ರಿ ಮಾಡ್ಕೊಂಡ್ರು. ಅದಾದ್ಮೇಲೆ ಬಂಗಾರಪ್ಪನವರು ಆ ಪಾರ್ಟಿ ಬಿಟ್ಟು ಹೋಗುವಂತ ಸಂದರ್ಭ ಇತ್ತು. ನಾನೇನು ಎಸ್ ಎಂ ಕೃಷ್ಣ ಅವ್ರ ಜೊತೆ ಇದ್ದವಲ್ಲ, ಅವ್ರು ಸ್ಪೀಕರ್ ಆಗಿದ್ರು. ನಮ್ಗವ್ರಿಗೂ ಸಮಾಜ, ಕುಲ ಬಾಂಧವ ಏನೇನೋ ವಿಚಾರ ಇತ್ತು, ಸಂಬಂಧಗಳು ಬೆಳೆಯುವಂತ ಬೇಕಾದಷ್ಟೆಲ್ಲ ಅವಕಾಶಗಳೆಲ್ಲ ಇತ್ತು. ಆದಾಗ ಕೊನೆಗೆ ನಾನು ಬಂಗಾರಪ್ಪನವ್ರನ್ನ ಹೋಗಿ ಕೇಳಿದೆ, ನಾನು ಬೆಳ್ಳಿಯಪ್ಪ ಇಬ್ರು ಹೋಗಿ ಕೇಳಿದಾಗ ಬಂಗಾರಪ್ಪನವರು ಅಷ್ಟೊತ್ತಿಗೆ ಪಕ್ಷ ಬಿಡಬೇಕು, ಅವರು ಮುಖ್ಯಮಂತ್ರಿ ಸ್ಥಾನ ಹೋಗುವಂತ ಸಂದರ್ಭ, ಇನ್ನ ಪಕ್ಷ ಬಿಟ್ಟಿರ್ಲಿಲ್ಲ ಅವರು. ನಾನು ಬೆಳ್ಳಿಯಪ್ಪ ಇಬ್ರು ಮನೆ ಹೋಗಿ ಕೇಳಿದ್ರು, ಏನ್ ಮಾಡ್ಬೇಕು ನಾವು ಅಂತ. ಅವ್ರು ನನ್ನ ಹಿಂದೆ ಬಾ ಅಂತ ಕರೀಲಿಲ್ಲ, ನನಗೂ ಕರೀಲಿಲ್ಲ, ಬೆಳ್ಳಿಯಪ್ಪಗೂ ಕರೀಲಿಲ್ಲ. ನೀನು ಎಸ್ ಎಂ ಕೃಷ್ಣ ಅವ್ರ ಹತ್ರಕ್ಕೆ ಹೋಗು ಅಂತ ಕಳಿಸ್ತವ್ರು ನನಗೆ ಬಂಗಾರಪ್ಪ.
ಆಗ ರಾಜಕಾರಣ ನನ್ನ ಅವರ ಜೊತೆಯಲ್ಲಿ ಪ್ರಾರಂಭ ಆಯ್ತು. ಮೊಯ್ಲಿ ಅವರು ಸಾಹೇಬರು ಹೇಳ್ದಂಗೆ ಅವ್ರನ್ನ ಪಕ್ಷದ ಅಧ್ಯಕ್ಷ ಮಾಡುವಾಗ ನಗ್ತಾ ಇದ್ರು ಕೆಲವರೆಲ್ಲ. ನಾನು, ನಮ್ಮ ಜಯಚಂದ್ರ, ಸಿ ಎಂ ಲಿಂಗಪ್ಪ, ಶಿವಮೂರ್ತಿ, ನಫೀಸ್ ಫಾಜಲ್, ಐದು ಜನ ಏನೇನ್ ಮಾಡಿದೀವಿ ಅನ್ನೋದು ತಿಂಗ್ಳುಗಟ್ಟಲೆ ಡೆಲ್ಲಿ ಕ್ಯಾಂಪ್ ಹಾಕಿ ಅವ್ರನ್ನ ಸೋತಾಗ ರಾಜ್ಯಸಭಾ ಸದಸ್ಯ ಮಾಡ್ಲಿಕ್ಕೆ ಏನೆಲ್ಲ ನಡೀತು, ಆಮೇಲೆ ಸಂಪುಟ ಹೆಂಗ್ ರಚನೆ ಆಯ್ತು, ಇವೆಲ್ಲ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಹಳ ಒತ್ತು ಬೇಕಾಗ್ತದೆ. ಕೊನೆಗೆ ಮೊಯ್ಲಿ ಸಾಹೇಬ್ ಹೇಳ್ದಂಗೆ ಕ್ಯಾಬಿನೆಟ್ ಬರ್ದೆ ನಾನು, ಯಾರು ಸೇರ್ಸ್ಕೋಬೇಕು, ಯಾರು ಮಾಡ್ಬೇಕು ಅಂತ. ಖರ್ಗೆ ಸಾಹೇಬ್ರು ನನ್ಗೆ, ಧರಮ್ ಸಿಂಗ್ ಸಾಹೇಬ್, ಏನೇಯ ನಾವಿಬ್ರು ಯಾವಾಗ್ಲೂ ಇರ್ಬೇಕಾದವ್ರು, ಆರ್ ಜನ ಸೇರ್ಸ್ಬಿಟ್ಟಿದ್ಯಾ ಅಂತ ನಮ್ಗೆ ಬೈದ್ರು. ಆಮೇಲೆ ಪರಮೇಶ್ವರ್ ಅವರು ಇರ್ಲಿಲ್ಲ, ಮಂತ್ರಿಮಂಡಲದಲ್ಲಿ ಇರ್ಲಿಲ್ಲ. ಇವತ್ತು ಬಹಳ ಜನ ಮಾತಾಡ್ಬೋದು ಅಷ್ಟೇ. ವೇಣುಗೋಪಾಲ್ ಕರ್ಕೊಂಡು ಸ್ವಲ್ಪ ಎಕ್ಸ್ಟೆಂಡ್ ಬಂದ್ರು ಅವರು. ನಾನು ಹೇಳಿದೆ, ನೀವು ಸೆಕೆಂಡ್ ಲೈನ್ ಜನರಶಿಪ್ ಜನ ಇದನ್ನ ಬೆಳೆಸ್ಬೇಕು. ಏ ರಂಗನಾಥ್ ಇದಾರಪ್ಪ, ಖರ್ಗೆ ಇದ್ದಾರೆ, ಇನ್ನೊಂದಿಲ್ಲ ಸೇರ್ಸಕ್ಕಾಗ್ತಿದೆ, ಎಲ್ಲ ಅವಕಾಶ ಕೊಡಬೇಕು ಸರ್ ನೀವು. ಅವತ್ತು ಅವ್ರನ್ನ ಮಂತ್ರಿಮಂಡಲಕ್ಕೆ ಸೇರಿಸಿದ್ರು. ಎಂತೆಂತ ಘಟಾನುಘಟಿ ಜಯಚಂದ್ರ ಒಬ್ರು ಇದ್ರು, ಅವ್ರನ್ನ ಮಂತ್ರಿ ಮಾಡಿ ದೊಡ್ಡ ದೊಡ್ಡವ್ರನ್ನೆಲ್ಲ ಬಿಟ್ರು ಅವತ್ತಿನ ಕಾಲದಲ್ಲಿ. ಕೆ ನಮ್ಮ ವೈ ಕೆ ರಾಮಯ್ಯ ಎಲ್ಲ ಬಿಟ್ಬಿಟ್ಟು ಕೊನೆಗೆ ಅವತ್ತು ಅವ್ರನ್ನೆಲ್ಲ ಸೇರಿಸಿದ್ರು. ಈಗೆಲ್ಲ ಕೆಲವರೆಲ್ಲ ಮಾತಾಡ್ಬೋದು ಅಷ್ಟೇ. ಆಮೇಲೆ ಏನೇನೋ ನಡೀತು ಬಿಡಿ.